Hello friends, welcome to Ruchi Payana. ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತಿನ ರೆಸಿಪಿ ಬಂದು ಒಂದು ಸೋಯಾ ಜಂಕ್ಸನ್ನು ಹಾಕಿ ಪಲಾವ್ನ ಮಾಡ್ತಿದ್ದೀನಿ. ವೆಜಿಟೇರಿಯನ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಮತ್ತು ತುಂಬಾ ಪ್ರೋಟೀನ್ಸ್ ಭರಿತವಾದ ಪಲಾವ್. ತರಕಾರಿ ಜೊತೆಗೆ ಸೋಯಾ ಜಂಕ್ಸನ್ನು ಹಾಕಿ ಮಾಡ್ತಾ ಇರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನ್ ವೆಜಿಟೇರಿಯನ್ಗಾದರೆ non vegetarian chicken pulao, mutton pulao ಇರುತ್ತೆ. ಈ ವೆಜಿಟೇರಿಯನ್ಗಳಿಗೆ ಬರೀ ಪಲಾವ್ ಮಾಡೋ ಬದಲು ಈ ರೀತಿ ಸೋಯಾ ಜಂಕ್ಸನ್ನು ಯೂಸ್ ಮಾಡೋದ್ರಿಂದ ಅದರಲ್ಲಿ ಪ್ರೋಟೀನ್ ಅಂಶ ತುಂಬಾ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಚಿಕನ್ ಬಿರಿಯಾನಿಗಿಂತನೂ ಎರಡು ಪಟ್ಟು ರುಚಿ ಬರುತ್ತೆ ಅಂತ ಹೇಳ್ತಾ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಹದಿನೈದು ನಿಮಿಷದ ಮೊದಲು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಕ್ಕಿಯನ್ನು ನೆನೆ ಹಾಕ್ಬಿಡಬೇಕು. ಈಗ ನಾನು ಬಟಾಣಿಯನ್ನು ರಾತ್ರಿ ನೆನೆ ಇಟ್ಟಿದ್ದೆ. ಹಸಿ ಬಟಾಣಿ ಇದ್ದರೆ ಓಕೆ, ಇಲ್ಲಾಂದರೆ ನೆನೆ ಹಾಕಬೇಕು. ನೋಡಿ, ಜೊತೆಗೆ ಮಸಾಲೆನ ರುಬ್ಕೋತಾ ಇದ್ದೀನಿ. ಇದಕ್ಕೆ ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ, ಒಂದೆರಡು ಟೊಮೊಟೊ, ಚಕ್ಕೆ, ಲವಂಗ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಪಲಾವ್ ಎಲೆ, ಸ್ವಲ್ಪ ಕಸೂರಿ ಮೇಥಿ, ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ರುಬ್ಕೋತಾ ಇದ್ದೀನಿ. ಜೊತೆಗೆ ಬಿಸಿನೀರಲ್ಲಿ ನಾನು ಸೋಯಾ ಜಂಕ್ಷನ್ನ ನೆನೆ ಇಟ್ಟಿದ್ದೀನಿ. ಅದು ನೆನೆ ನೆಂದು ಅದು ದಪ್ಪ ದಪ್ಪ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಈಗ ಈಗ ಒಗ್ಗರಣೆ ಕೊಟ್ಕೊಳ್ಳೋಣ. ಒಂದು ಕುಕ್ಕರನ್ನು ಬಿಸಿ ಮಾಡೋದಕ್ಕಿಟ್ಟು ನಾನು ಲೋ ಯಾವತ್ತೂ ಲಿಡ್ಡನ್ನು ಕ್ಲೋಸ್ ಮಾಡಲ್ಲ. ನಾನು ಹಾಗೆ ಈ ಪಲಾವುಗಳ ಯಾವ ರೀತಿ ಪಲಾವ್ ಮಾಡಿದ್ರೂ ಅಷ್ಟೇ ನಾನು ಲಿಡ್ ಕ್ಲೋಸ್ ಮಾಡ್ದಂತೆ ಮಾಡ್ತೀನಿ. ಒಂದು ಐದು ನಿಮಿಷ ಹೆಚ್ಚು ಟೈಮ್ ಹಿಡಿಯುತ್ತೆ, ತುಂಬಾ ಟೇಸ್ಟಿಯಾಗತ್ತೆ ನೋಡಿ. ಆಯಿಲ್ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಕಸೂರಿ ಮೇಥಿ, ಪಲಾವ್ ಎಲೆ, ಮರಾಠಿ ಮೊಗ್ಗು ಇವೆಲ್ಲ ಏನು ಪಲಾವ್ ಪದಾರ್ಥಗಳಿದೆ ಅದೆಲ್ಲನ ಹಾಕಿ ಅದನ್ನು ಒಂದು ಮಿಕ್ಸ್ ಕೊಟ್ಟು ಒಂದು ಮೂರರಿಂದ ನಾಲ್ಕು ಈರುಳ್ಳಿಯನ್ನು ಹಾಕ್ತಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿ. ಇದು ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ನಾವು ಈರುಳ್ಳಿನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಪಲಾವ್ ಬರುತ್ತೆ ನೋಡಿ. ಇದನ್ನು ಇದನ್ನೇನು ಮಾಡಬೇಕು ಅಂದರೆ ಬಿಸಿನೀರೆಲ್ಲ ತೆಗೆದುಬಿಟ್ಟು ನೀರೆಲ್ಲ ಚೆನ್ನಾಗಿ ಹಿಂಡಿ ಹಾಕಬೇಕಾಗತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಬಟಾಣಿ ಕಾಳು ನೆನೆ ಇಟ್ಟಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೋತೀನಿ. ಇದೆಲ್ಲ ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೋಬೇಕು. ಆಗ ಸ್ವಲ್ಪ ಬೀನ್ಸ್ ಮತ್ತು ಮತ್ತು ಸ್ವಲ್ಪ ಒಂದು ಬದನೆಕಾಯಿ, ಒಂದು ಆಲೂಗೆಡ್ಡೆ, ಇಷ್ಟು ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕೋಬೋದು. ಇದಿಷ್ಟು ಮಸಾಲೆನೇ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಸೋಯಾ ಜಂಕ್ಸ್ ಜೊತೆಗೆ ಜಾಸ್ತಿ ತರಕಾರಿ ಇಷ್ಟಪಡಲ್ಲ ಮಕ್ಕಳು ಅಂತೇಳಿ ಸ್ವಲ್ಪನೇ ಹಾಕಿದ್ದೀನಿ. ಈಗ ಇದಕ್ಕೆ ಮಸಾಲೆಯನ್ನು ಹಾಕ್ಬಿಟ್ಟು ಇದನ್ನು ನೀರು ಹಾಕೋಕ್ಕೂ ಮೊದಲೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಯಾಕೆ ಅಂದರೆ ಎಲ್ಲ ಪದಾರ್ಥನೂ ಹಸಿಯಾಗಿ ರುಬ್ಬಿರ್ತೀವಿ ಅಲ್ವಾ. ಟೊಮೊಟೊನು ನಾನು ಹೆಚ್ಚಿ ಹಾಕಿಲ್ಲ, ರುಬ್ಬೋದಕ್ಕೆ ಹಾಕ್ಬಿಟ್ಟಿದ್ದೀನಿ. ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಅದನ್ನು ಕೈಯಾಡಿಸ್ತಾ ಇರಬೇಕು. ಅದಕ್ಕೆ ಕೈ ಆಡಿಸಿ ಆದ ನಂತರ ನಮಗೆ ಅದಕ್ಕೆ ನಾನು ಉಪ್ಪನ್ನು ಹಾಕ್ಬಿಡ್ತೀನಿ ರುಚಿಗೆ ತಕ್ಕಷ್ಟು. ಎಲ್ಲದಕ್ಕೂ ಚೆನ್ನಾಗಿ ಹಿಡ್ಕೊಳ್ಳಿ ಅಂತೇಳಿ ಎಲ್ಲದಕ್ಕೂ ನೀಟಾಗಿ ಅದು ಮಿಕ್ಸ್ ಆಗುತ್ತೆ. ಅದಾದ ನಂತರ ನಾವು ಎಷ್ಟು ನೀರು ಬೇಕು ಅಷ್ಟನ್ನು ಈಗ ನಾವು ನೆನೆ ಇಟ್ಟಿರೋದ್ರಿಂದ ನಾನು ಮೂರು ಲೋಟ ಅಕ್ಕಿ ಹಾಕಿದರೆ ಆರು ಲೋಟ ನೀರನ್ನು ಹಾಕೋದಿಲ್ಲ. ನೆ ನೀರಲ್ಲಿ ಚೆನ್ನಾಗಿ ನೆಂದಿರುತ್ತೆ. ಅದಕ್ಕೆ ನಾನು ಹಾಕುವಂಥದ್ದು ಒಂದು ಲೋಟ ಕಡಿಮೆ ಮಾಡಿ ಐದು ಲೋಟನ ಹಾಕ್ತೀನಿ. ಈಗ ಅಕ್ಕಿಯನ್ನು ಹಾಕ್ತಿದ್ದೀನಿ. ಚೆನ್ನಾಗಿ ಎಲ್ಲ ನೀಟಾಗಿ ನೀರೆಲ್ಲ ತೆಗೆದು ನಾನು ಅಕ್ಕಿಯನ್ನು ಹಾಕಿದ ಮೇಲೆ ನಿಧಾನವಾಗಿ ಮಿಕ್ಸ್ ಕೊಡಬೇಕು. ಯಾಕೆ ಅಂತಂದರೆ ಅದು ಇದಾಗಿಬಿಟ್ಟಿರುತ್ತೆ, ನೆಂದಿರೋದ್ರಿಂದ ಅಕ್ಕಿ ಒಡೆದೋಗ್ಬಿಡುತ್ತೆ. ಈಗ ನೋಡಿ ಕುದೀತಿದೆ. ಈ ಕುದೀತಾ ಇರುವಂಥ ಅಕ್ಕಿಯನ್ನು ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಸುತ್ತ ನೀಟಾಗಿ ಚೆನ್ನಾಗಿ ಕುದಿ ಬಂದಿದೆ ಅಂತ ಆದಮೇಲೆ ಉರಿಯನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಏನು ನಾವು ಲಿಡ್ ಕ್ಲೋಸ್ ಮಾಡೋದಿದ್ರೆ ಮಾಡ್ಬೋದು, ಇಲ್ಲಾಂದರೆ ಲಿಡ್ ಕ್ಲೋಸ್ ಮಾಡಿಲ್ಲ ಅಂತಂದರೆ ಅದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಒಂದು ಐದು ನಿಮಿಷ ಅದು ಸಣ್ಣ ಉರಿಯಲ್ಲೇ ಬೇಯಬೇಕು. ಆ ರೀತಿ ಆದರೆ ಒಂದು ಐದೇ ನಿಮಿಷಕ್ಕೆ ರೆಡಿಯಾಗಿಬಿಡುತ್ತೆ. ನೀರೆಲ್ಲ ಬೇಗನೆ ಹಿಂಗೋಗ್ಬಿಡುತ್ತೆ. ತುಂಬಾ ಚೆನ್ನಾಗಿ ರುಚಿಯಾಗಿ ಪಲಾವ್ ರೆಡಿಯಾಗತ್ತೆ. ಅಗಳಗಳಾಗಿ ಉದುರು ಉದುರಾಗಿರುವಂಥ ಸೋಯಾ ಚಂಕ್ಸ್ ಪಲಾವ್ ರೆಡಿ ಆಗುತ್ತೆ ನೋಡಿ. ಆಲ್ಮೋಸ್ಟ್ ರೆಡಿ ಆಗಿದೆ. ಈ ರೀತಿ ಒಂದು ಮಿಕ್ಸ್ ಕೊಟ್ಟು ಇದನ್ನೊಂದು ಎರಡು ನಿಮಿಷ ಮುಚ್ಚಿಟ್ಬಿಟ್ರೆ, ಸಣ್ಣ ತೀರಾ ಸಿಮ್ ಉರಿಯಲ್ಲಿ ಇಟ್ಬಿಟ್ರೆ ರೆಡಿಯಾಗಿದೆ ನೋಡಿ ಸೋಯಾ ಚಂಕ್ಸ್ ಪಲಾವ್. ಚಿಕನ್ ಪಲಾವನ್ನು ಮರೆಸುವಷ್ಟು ರುಚಿಯನ್ನು ಕೊಡುವಂಥ ಪಲಾವ್ ಒಂದು ಸತಿ ಟ್ರೈ ಮಾಡಿ. ಮಕ್ಕಳಿಗೆ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ತುಂಬ ಟೇಸ್ಟಿಯಾಗಿ ಇದನ್ನು ತಿಂತಾರೆ. ಇದ್ರ ಜೊತೆಗೆ ಸ್ವಲ್ಪ ಮೊಸರು ಬಜ್ಜಿಯನ್ನು ಮಾಡ್ಕೊಂಡು ತಿಂತಾ ಇದ್ರಂತೂ ನೆಕ್ಸ್ಟ್ ಲೆವೆಲ್ಗಿರುತ್ತೆ ರುಚಿ. ನೀವು ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಮುಂದಿನ ಇನ್ನೊಂದು ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಹಾಗಿದ್ರೆ ಈ ವಿಡಿಯೋನ ಮುಗ್ಸ ಮುಗಿಸೋಣ ಅಲ್ವಾ. ಧನ್ಯವಾದಗಳು friends. Thank you for watching. Thank you.